ಸರ್, ಏನು ಬೇಡಿಕೆಯನ್ನು ನಿಮ್ಗೆ ಇಟ್ಟಿದ್ದಾರೆ ಬಿ ಜೆ ಪಿಯವರು?
ಇದು ಭಾಳ ಹಳೆಯ ಕೇಸ್ ಇದು. ಎರಡು ತಿಂಗಳ ಹಿಂದೆ ನನಗೆ ಒಬ್ಬರು ಸಂಪರ್ಕ ಮಾಡಿ ನನ್ನ ಹತ್ರ ಮಾತಾಡಿ, ನೀವು ನಮ್ಮ ಕಡೆ ಬರಬೇಕು, ನಾವು ಎಲ್ಲ ಚುನಾವಣೆ ಖರ್ಚು ವೆಚ್ಚ ನೋಡ್ಕೋತೀವಿ, ಆಮೇಲೆ ಗೆದ್ದು ಬಂದ ಮೇಲೆ ಮಂತ್ರಿ ಮಾಡ್ತೀವಿ ಅಂತ ಏನೇನೋ ಅದೆಲ್ಲ ಹೇಳಿದ್ರು. ನಾನು ಅದನ್ನು ಒಪ್ಪಲಿಲ್ಲ. ಅದನ್ನು ನೇರವಾಗಿ ಬಂದು ನಾನು ಮುಖ್ಯಮಂತ್ರಿಗೆ ಕಿವಿಗೆ ಹಾಕಿದ್ದೀನಿ, ಈ ಥರ ಆಗಿದೆ ಅಂತೇಳಿ. ಅವರೀಗ ಏನೋ ನಲವತ್ತು ಜನ ಬರ್ತಾಯಿದ್ದಾರೆ, ನಾಲ್ಕು ಜನ ಮಂತ್ರಿಗಳು ಮಾತಾಡಿದ್ದಾರೆ, ಇದೆಲ್ಲ ಸುಳ್ಳಿದು, ಯಾರೂ ಬಿಟ್ಟೋಗಲ್ಲ. ನಮ್ಮ ಸರ್ಕಾರ ಗಟ್ಟಿಯಾಗಿದೆ. ಆಮೇಲೆ ನಾವು ಭಾಳ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೀವಿ, ಯಾರೂ ಕೂಡ ಬಿಟ್ಟೋಗಲ್ಲ.
ಅಲ್ಲ, ತಮಗೆ
ಅಲ್ಲ, ಮೊನ್ನೆ ಸಿ ಎಮ್ ಅವರು ಕೇಳಿದರು ಐವತ್ತು ಕೋಟಿ ಆಫರ್ ಮಾಡ್ತಾ ಇದ್ರಂತೆ.
ಅದೇ ಶಾಮನೂರು ಶಿವಶಂಕರಪ್ಪನವ್ರಿಗೇನೋ ಅವ್ರ ಹತ್ರ ದುಡ್ಡಿನ ವ್ಯವಹಾರ ಮಾಡಲಿಕ್ಕಿಲ್ಲ. ಶಾಮನೂರು ಶಿವಶಂಕರಪ್ಪನವರು ಏನೋ ಹಿಂದುಳಿದ ವರ್ಗದ ಆಯೋಗದ ಬಗ್ಗೆ ಕಮೆಂಟ್ ಮಾಡೋದಕ್ಕೆ ಅವ್ರಿಗೆ ಸಂಪರ್ಕ ಮಾಡಿದರು ಅಂತ ಸಿ ಎಮ್ ಅವರೇ ಸಭೆಯಲ್ಲಿ ಹೇಳಿದರು, ಶಾಸಕಾಂಗ ಪಕ್ಷದ ಸಭೆಯಲ್ಲಿ.
ತಮಗೆ ಆಫರ್ ಮಾಡಿದಾಗ ತಮ್ಮ ರಿಯಾಕ್ಷನ್ ಏನಿತ್ತು, ಏನು ಹೇಳಿದ್ರಿ? ಯಾರು ಅವ್ರ
ಸರಿ, ನಾನು
ಹೇಗಿತ್ತು?
ಕಡೆಯಿಂದ ಯಾರು ತಮ್ಮನ್ನು?
ಯಾರು ಯಾರು ಹಾಂ ಸರ್.
ಅದು ಹೆಸರು ಹೇಳಲ್ಲ ನಾನು.
ರಾಜ್ಯ ನಾಯಕರು, ಕೇಂದ್ರ,
ಮುಖ್ಯಮಂತ್ರಿಗೆ ಮುಖ್ಯಮಂತ್ರಿಗೆ ಅದು ಹೇಳಿದೆ ನಾನು.
ಅಲ್ಲ, ಯಾರು ಬಿ ಜೆ ಪಿಯಿಂದ ಇದು ಮಾಡಿದ್ರು
ಹ್ಞೂ
ಇಲ್ಲಿ ರಾಜ್ಯದವರ ಸರ್, ಕೇಂದ್ರದವರ?
ಏನಂತ ಸರ್?
ಹೇಳ್ದಲ್ಲ, ನೀವು ರಾಜೀನಾಮೆ ಕೊಟ್ಟು ಬರ್ರಿ, ನಿಮ್ಗೆ ಎಲೆಕ್ಷನ್ ನಿಲ್ಲಿಸ್ತೀವಿ, ಖರ್ಚು ಕೊಡ್ತೀವಿ, ನಾವೆಲ್ಲ ಮುಂದೆ ಮಂತ್ರಿ ಮಾಡ್ತೀವಿ ಅಂತ.
ಹ್ಞೂ ಹ್ಞೂ
ಹ್ಞೂ
ತಮಗೆ ಕರೆದವರು ಇಲ್ಲಿಯವರ ಸರ್, ಕೇಂದ್ರನ ರಾಜ್ಯದವರ?
ಅಲ್ಲ, ಬರೀ ಚುನಾವಣಾ ಖರ್ಚಾ ಮತ್ತೆ
ಇಲ್ಲ ರಾಜವ್ರು,
ರಾಜ್ಯ.
ಚು ಬರೀ ಚುನಾವಣಾ ಖರ್ಚಾ ಮತ್ತೇನಾದರೂ ಆಫರ್ ಮಾಡಿದ್ರು ಸರ್?
ನಾನು ಅದು ಬೇಡೋನೂ ಅಲ್ಲ, ಕೇಳೋನೂ ಅಲ್ಲ.
ಅಲ್ಲ, ಅವರು ಅವ್ರ ಕಡೆ, ನೀವು ಬಿಡೋದಿಲ್ಲ, ಅವ್ರ ಕಡೆಯಿಂದ ಆಫರ್ ಮಾಡ್ತಾ ಇದ್ದಾರೆ.
ಅವರು ಟ್ಯಾಕಲ್ ಮಾಡಿ ನೋಡಿದ್ರು, ನನಗೇನೋ ಇದ್ರ ಬಗ್ಗೆ ಹೆಚ್ಚಿಗೆ ನಾನು ಇದನ್ನ ಆಗಲಿಲ್ಲ, ಪ್ರವೋಕ್ ಆಗಲಿಲ್ಲ, ಬಿಟ್ಬಿಟ್ರು ಹೊರಟು.
ಹ್ಞೂ.
ಯಾವಾಗ ಆಗಿತ್ತು ಸರ್ ಇದು?
ಮತ್ತೆ ಯಾರು
ತಾವು ಎರಡು ತಿಂಗಳಿಂದ ಅಷ್ಟೇ.
ಎರಡು ಎರಡು ತಿಂಗಳ ಹಿಂದೆ.
ಹ್ಞೂ.
ಮತ್ತು ನಿಮ್ಮ ಕೆಲವು ಕೆಲವರು ಯಾರು ಶಾಸಕರಲ್ಲಿ ಆಗಿದೆಯಾ ಸರ್? ನಿಮ್ಮ ಹತ್ರ ಯಾರಾದರೂ ಹಂಚ್ಕೊಂಡಿದ್ದಾರಾ?
ಇಲ್ಲ, ಯಾರೂ ಹೇಳಿಲ್ಲ. ಅವ್ರು ಹೇಳ್ತಾ ಇದ್ರು ಒಬ್ರಿಬ್ಬರ ಹತ್ರ ಮಾತಾಡಿದ್ದೀವಿ ಅಂಥೇಳಿ, ಅದು ಗೊತ್ತಿಲ್ಲ ನನಗೆ.
ಅಲ್ಲ, ಎಂ ಪಿ ಎಲೆಕ್ಷನ್ ಆದಮೇಲೆ ಸರ್ಕಾರ ಬೀಳಿಸೋ ಲೆಕ್ಕಾಚಾರದಲ್ಲಿ
ಒಟ್ಟಾರೆ.
ಹೆಂಗೆ ಬೀಳ್ತದೆ ಸರ್ಕಾರ?
ಅಲ್ಲ ಅವರು.
ಅಲ್ಲ, ಅವ್ರ ಪ್ರಯತ್ನ ನಡೀತಿದೆಯಾ?
ಹ್ಞೂ.
ಈಗ ಅವರು ಅವರು ಅಡ್ಡ ಮಾರ್ಗ, ವಾಮ ಮಾರ್ಗದಿಂದ ಬಂದು ಎರಡು ಸಲ ಅಧಿಕಾರ ನಡೆಸಿದ್ದಾರೆ. ವಾಮ ಮಾರ್ಗದಲ್ಲಿ ಅವ್ರಿಗೆ ನಂಬಿಕೆ ಇದೆ, ನಮಗೆ ನಂಬಿಕೆ ಇಲ್ಲ. ಎರಡು ಸಲ ಬಿ ಜೆ ಪಿ ಸರ್ಕಾರ ಬಂದಿತ್ತು, ಇದಕ್ಕೆ ಜನರ ಆಶೀರ್ವಾದ ಇತ್ತಾ, ಜನಾಧಿಕಾರ ಇತ್ತಾ? ಅಡ್ಡ ಮಾರ್ಗದಲ್ಲಿ ದಕ್ಷಿಣ ಭಾರತದಲ್ಲಿ ಬಿ ಜೆ ಪಿ ಮೇಲೆ ಬರಲಿಕ್ಕೆ ನಾವು ಬಿಡಲ್ಲ ಅನ್ನುವಂಥದ್ದು ಸಾಬೀತಾಗಿ ಹೋಗಿದೆ. ಹಾಗಾಗಿ ಅವರು ಏನೇನೋ ಮಾಡ್ತಿರ್ಬೋದು, ಅದ್ರಾಗಲ್ಲ.
ಅಲ್ಲ, ನೀವು ಕಾಂಗ್ರೆಸ್ ಅವ್ರು ಯಾವ ರೀತಿ ರೆಡಿಯಾಗಿದ್ರಿ ಅಂತ ಅವ್ರಿಗೆ ವಾಪಸ್ ಕೊಡೋದು?
ಇದು ನಮ್ಮ ನಾಯಕರೆಲ್ಲ ಮಾಡ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.